ಎಲ್ರಿಗೂ ನಮಸ್ಕಾರ. ಇಂದಿನ ವಾರ್ತೆಗಳು. ಭಾರತದ ಆರ್ಥಿಕತೆ ಎಲ್ಲರ ನಿರೀಕ್ಷೆಗಳನ್ನು ಮೀರಿ ಬೆಳವಣಿಗೆ ದಾಖಲಿಸಿರುವುದು ಹೊಸ ಆಶಾವಾದವನ್ನೇ ಸೃಷ್ಟಿಸಿದೆ. ಎರಡ್ ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕರಲ್ಲಿ ಅಭಿವೃದ್ಧಿ ಹೊಂದಿದ ದೇಶಗಳ ಬೆಳವಣಿಗೆಯನ್ನು ಹಿಂದಕ್ಕಿ ಭಾರತ ಶೇಕಡ ಎಂಟು ಪಾಯಿಂಟ್ ಎರಡರಷ್ಟು ವೃದ್ಧಿ ಕಂಡಿರುವುದು ಮಹತ್ವದ ಬೆಳವಣಿಗೆ. ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾ ಅಂದಾಜಿನ ಮೀರಿ ಈ ಬೆಳವಣಿಗೆ ಆಗಿದ್ದು, ಎರಡ್ ಸಾವಿರದ ನಾಲ್ಕು ಎರಡ್ ಸಾವಿರದ ಐದನೇ ಆರ್ಥಿಕ ವರ್ಷದಲ್ಲಿ ಮತ್ತಷ್ಟು ಸಾಧನೆ ನಿರೀಕ್ಷೆ ಮೂಡಿಸಿದೆ. ಉತ್ಪಾದನೆ, ಕಟ್ಟಡ ನಿರ್ಮಾಣ ಮುಂತಾದ ಕ್ಷೇ ಕೆಲವು ಕ್ಷೇತ್ರಗಳು ಈ ಬೆಳವಣಿಗೆಗೆ ತಮ್ಮದೇ ಆದ ಕೊಡುಗೆಯನ್ನು ನೀಡಿವೆ. ಇದಕ್ಕೆ ಈ ಸಲದ ಉತ್ತಮ ಮುಂಗಾರು ಮತ್ತಷ್ಟು ವೇಗ ದೊರಕಿಸಿಕೊಡುವ ನಿರೀಕ್ಷೆ ಇದೆ. ಆದರೆ ದುರದೃಷ್ಟವಶಾತ್ ಕೃಷಿ ಕ್ಷೇತ್ರ ಹಿಂದುಳಿದಿದೆ. ಹೆಚ್ಚು ಜನರಿಗೆ ಉದ್ಯೋಗ ನೀಡಿರುವ ಸಾರಿಗೆ, ದೂರಸಂಪರ್ಕ, ಹೋಟೆಲ್ ಕ್ಷೇತ್ರಗಳ ಬೆಳವಣಿಗೆಯು ನಿಧಾನಗತಿಯಲ್ಲಿದೆ. ಈ ಅಂಶವನ್ನು ಕೂಡ ಗಂಭೀರವಾಗಿ ಪರಿಶ್ರಮಿಸಬೇಕಿದೆ. ಅಭಿವೃದ್ಧಿಯ ಓಟದಲ್ಲಿ ಯಾವುದೇ ಕ್ಷೇತ್ರ ಹಿಂದುಳಿದರೂ ಅದರಿಂದ ಹಲವು ಅಡ್ಡ ಪರಿಣಾಮಗಳು ಉಂಟಾಗುತ್ತಿದೆ ಎಂಬುದು ಮರೆಯುವಂತಿಲ್ಲ. ಕೃಷಿ ಕ್ಷೇತ್ರದ ಅಭಿವೃದ್ಧಿಯ ಬಗ್ಗೆ ನಮ್ಮಲ್ಲಿ ರಾಜಕೀಯ ಭರವಸೆಗಳಿಗೆ ಕೊರತೆಯೇನಿಲ್ಲ. ಹಲವು ದಶಕಗಳಿಂದಲೂ ಕೇಳಿಬರುತ್ತಿರುವ ಇಂಥ ಆಶ್ವಾಸನೆಗಳು ಕೃಷಿ ರಂಗದ ಸ್ವಾಸ್ಥ್ಯವನ್ನು ಸುಧಾರಿಸಲು ಎಂಬುದು ಕಟು ವಾಸ್ತವ. ಕೃಷಿ ಕ್ಷೇತ್ರ ಕ್ಷೇತ್ರ ಮತ್ತು ರೈತರ ವಿಷಯ ಬಂದಾಗ ಭಾವನಾತ್ಮಕ ಸಂಗತಿಗಳಿಗೆ ಸರ್ಕಾರ ಹಾಗೂ ಪ್ರತಿಪಕ್ಷಗಳು ಆದ್ಯತೆ ನೀಡುತ್ತವೆ ಹೊರತು ಕೃಷಿ ರಂಗವನ್ನು ನಷ್ಟದಿಂದ ಲಾಭದೆಡೆಗೆ ತರುವಂತಹ ರಚನಾತ್ಮಕ ಪ್ರಯತ್ನಗಳು ನಡೆಯುವುದು ತೀರಾ ವಿರಳ. ಕೃಷಿ ಕ್ಷೇತ್ರದಲ್ಲಿ ವೆಚ್ಚವು ಭಾರಿ ಪ್ರಮಾಣದಲ್ಲಿ ಏರಿಕೆ ಆಗುತ್ತಿದ್ದು, ಅದಕ್ಕೆ ತಕ್ಕಂತೆ ಅಂದಾಜು ಆದಾಯ ರೂಪಿಸಿಕೊಳ್ಳುತ್ತಿಲ್ಲ. ತಂತ್ರಜ್ಞಾನವು ಇನ್ನೂ ಕೃಷಿ ರಂಗವನ್ನು ಸಂಪೂರ್ಣವಾಗಿ ಆವರಿಸಿಕೊಂಡಿಲ್ಲ. ಹೀಗಾಗಿ ಸ್ವಾತಂತ್ರ್ಯ ವ್ಯಾಪ್ತಿಯ ಎಪ್ಪತ್ತೈದು ವರ್ಷಗಳ ನಂತರ ದೇಶದ ಬಹುತೇಕ ರಾಜ್ಯಗಳು ರೈತರ ಆತ್ಮಹತ್ಯೆ ಪ್ರಕರಣಗಳಿಗೆ ಸಾಕ್ಷಿಯಾಗಿರುವುದು ಮತ್ತು ವರ್ಷದಿಂದ ವರ್ಷಕ್ಕೆ ಇಂಥ ಘಟನೆಗಳು ಸಂಖ್ಯೆ ಹೆಚ್ಚಾಗುತ್ತಿರುವುದು ನಿಜಕ್ಕೂ ಶೋಚನೀಯ ಸಂಗತಿ. ಆರ್ಥಿಕ ಅಭಿವೃದ್ಧಿಯ ಸಮಾಲೋಚನೆಯ ಸಮಾಲೋಲನದ ಪಥದಲ್ಲಿ ಸಾಗಿದ ಮಾತ್ರ ಸುಸ್ಥಿರ ವಿಕಾಸದ ಆಶ್ರಯ ಈಡೇರಲು ಸಾಧ್ಯ. ಈಗಿನ ಆರ್ಥಿಕ ಬೆಳವಣಿಗೆ ಆಶಾದಾಯಕ ಸಂಗತಿಯಾಗಿದ್ದರೂ ಅದು ಕೆಲವೇ ಕ್ಷೇತ್ರಗಳಿಗೆ ಸೀಮಿತಗೊಳ್ಳಬಾರದು. ಎಲ್ಲ ರಂಗಗಳನ್ನು ಒಳಗೊಂಡ ಅಭಿವೃದ್ಧಿಯೇ ನಿಜವಾದ ಅಭ್ಯುದಯ ಕಡೆಗೆ ಕೊಂಡೊಯ್ಯಬಲ್ಲದು. ದೇಶದಲ್ಲಿ ಚುನಾವಣೆ ಭರಟೆ ಮುಗಿದಿದ್ದು, ಫಲಿತಾಂಶ ಘೋಷಣೆ ಮಾತ್ರ ಬಾಕಿ ಇದೆ. ಇನ್ನು ಕೆಲವು ದಿನಗಳಲ್ಲೇ ಅಸ್ತಿತ್ವಕ್ಕೆ ಬರುವ ಹೊಸ ಸರ್ಕಾರ ಆರ್ಥಿಕ ಬೆಳವಣಿಗೆಯಲ್ಲಿ ಎಲ್ಲ ಕ್ಷೇತ್ರಗಳ ಪಾಲು ಇರುವಂತೆ ನೋಡಿಕೊಳ್ಳುವುದು ತುಂಬಾ ಅಗತ್ಯ. ಈ ನಿಟ್ಟಿನಲ್ಲಿ ಸಮಗ್ರ ನೀತಿಯನ್ನು ರೂಪಿಸಿ ಜಾರಿಗೆ ತರಲಿ. ಕೃಷಿ ಕ್ಷೇತ್ರ ಬೆಳವಣಿಗೆಯ ಹೊಸ ಆಯಾಮವನ್ನು ಕಂಡುಕೊಳ್ಳಲಿ ಎಂಬುದೇ ಆಶಯ. ವಿಡಿಯೋ ಇಷ್ಟವಾದರೆ ಚಾನಲ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯಬೇಡಿ ಎಂದು ನಿಮ್ಮ ಹತ್ರ ಕೇಳಿಕೊಳ್ಳುತ್ತಿದ್ದೇನೆ.